ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರ ಕಳಕಳಿಯನ್ನು ಅರ್ಥ ಮಾಡ್ಕೋತೀನಿ, ಆ ನೋವನ್ನು ಅರ್ಥ ಮಾಡ್ಕೋತೀನಿ. ನಿನ್ನೆ ಇದಕ್ಕಿಂತ 3 ತಾಸು ಬಂದು ನಾನು ಸನ್ಮಾನ್ಯ ಚೇರ್ಮನ್ರು ಕಾನೂನು ವಿಶ್ವವಿದ್ಯಾಲಯಕ್ಕೆ ಹೋಗಿದ್ದೆ. ಅವರು ಸುಮಾರು ಕಟ್ಟಡಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಿದರು. 39 ಕೋಟಿ ರೂಪಾಯಿಯ ಕಟ್ಟಡಗಳನ್ನು ಕಟ್ಟಿಸುವ ಯೋಜನೆಯನ್ನು ನಿನ್ನೆ ಚಾಲನೆ ಕೊಟ್ಟು ಬಂದಿದ್ದೇವೆ. ಈಗಾಗಲೇ ಸುಮಾರು 40 ಕೋಟಿ ರೂಪಾಯಿಯ ಮೇನ್ ಬಿಲ್ಡಿಂಗ್ ಕಟ್ಟಡ ಸೆಕೆಂಡ್ ಫ್ಲೋರ್ ರೂಫ್ ಕಾಂಕ್ರೀಟ್ ಆಗಬೇಕು. ಈ ಎಲ್ಲ ಮೂಲಭೂತ ಸೌಲಭ್ಯನ ನಾನು ಮಾನ್ಯ ಸಭಾಪತಿಗಳೇ ಭಾಳ ಅಭಿಮಾನದಿಂದ ಹೇಳ್ಕೊಂಡೆ. ಈ 80 ಕೋಟಿ ರೂಪಾಯಿಯ ಈ ಮೂಲಭೂತ ಸೌಲಭ್ಯ ಸೃಷ್ಟಿಯನ್ನು ನಾವು ನಮ್ಮ ವಿಶ್ವವಿದ್ಯಾಲಯದ ಹಣದಿಂದಲೇ ಮಾಡ್ತಾ ಇದ್ದೀವಿ. We are creating this infrastructure with our own money. We are becoming self reliant ಅಂತೆಲ್ಲ ನಿನ್ನೆ ಮಾತನಾಡಿದ್ವಿ. ಸಹಜವಾಗಿ ಅದು ಅವರ ಬೇಬಿನೂ ಹೌದು. ನಿಮಗೂ ಗೊತ್ತಿದೆ ಸಂಕನೂರವ್ರಿಗೆ, ಸಂಕನೂರವರು, ಪೂಜಾರವರು, ಹೊರಟ್ಟಿ ಅವ್ರಿಗೆ ಲಾ ಯೂನಿವರ್ಸಿಟಿ ಆದಾಗ ಹೋಗಿ ಕಾಂಗ್ರ್ಯಾಚುಲೇಷನ್ಸ್ ಹೇಳಿ ಬಂದವ್ರು ನೀವು. ಆ ಅಭಿಮಾನದಿಂದ ಹೇಳಿದೆ. ಇವತ್ತು ನಿಮ್ಮ ಪ್ರಶ್ನೆ ನೋಡಿದಾಗ ಸಹಜ ಅವ್ರಿಗೂ ನೋವಾಗಿರುತ್ತೆ, ನನಗೂ ನೋವಾಗಿರುತ್ತೆ. ಏನಾಗಿದೆ ಅಂದರೆ ಈ ನೆಗೆಟಿವ್ ಸೇ ನಮ್ಮ ವರ್ಕಿಂಗ್ ಈಗ I am seeing my DPR secretary with us, our law secretary, our parliamentary affairs secretary. ನೋಡಿ, ಇಂಥ ವಿಶ್ವವಿದ್ಯಾಲಯಗಳಲ್ಲಿ ನೀವು ಹೇಳಿದ್ರಿ ಕಾನೂನು ವಿಶ್ವವಿದ್ಯಾಲಯ, ನೀವೇ ಕಾನೂನು ಪ್ರಕಾರ ಮಾಡಲಿಲ್ಲ ಅಂದ್ರೆ ಹೆಂಗೆ? ಇವೆಲ್ಲ ಮಜಬೂರ ನಮಗೂ ಆಗ್ತಾವು, ಅವ್ರಿಗೂ ಸಹಜ ಆಗ್ತಿರ್ತಾವೆ. ಇವತ್ತು ಈ ಸದನ ನಾವೇನು ಮಾಡ್ತೀವಿ ಅಂದರೆ ನಮ್ಮ reply should have some impact on media, through media to people and to satisfy you ಅಂತ ನಾವು ಮಂತ್ರಿಗಳಾದವರು, ಈ ಬೆಂಚಿನೊಳಗೆ ಕುಂತವರು ನಾವು ಹಂಗೆ ಭಾವಿಸ್ಕೊತಿರ್ತೀವಿ. ಆದರೆ ನಾನು ಮಾನ್ಯ ಹಿರಿಯರಾದ ನಮ್ಮ ಗೃಹ ಸಚಿವರ ಜೊತೆಗೆ, ಪರಮೇಶ್ವರರ ಜೊತೆಗೆ ಚರ್ಚೆ ಮಾಡ್ತಿದ್ದೆ ನಾನು.
ಈ ಸಮಸ್ಯೆ ಬಗೆಹರಿಬೇಕಾದ್ರೆ ನಿಮಗೆ ಉತ್ತರ ಹೇಳಿದ್ರೆ ಅಷ್ಟೇ ಸಾಲೋದಿಲ್ಲ. Our directions, our advice, our information should flow to our official gallery also, through them to the bureaucrats of the state. ಅಧ್ಯಕ್ಷರೇ, ನಾನು ಹೇಳುವ ಉದ್ದೇಶ ಇಷ್ಟೇ. ಈಗ ಇದರೊಳಗೆ ಈ ನಮ್ಮ ಮೂರನೇ ಉತ್ತರದೊಳಗೆ ನಮ್ಮ DPRದವರು ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಇದೆ, ಆ ಹಿನ್ನೆಲೆಯೊಳಗೆ ಏನೂ ಮಾಡೋದಕ್ಕೆ ಬರೋದಿಲ್ಲ. ಯಾರು ಹೇಳಿದರು? Who has told this? ಇದನ್ನು as law minister can I say that? I can't. ಯಾಕಂದರೆ ಸರ್ವೋಚ್ಚ ನ್ಯಾಯಾಲಯ ಧರ್ಮ್ ಸಿಂಗ್ ವರ್ಸಸ್ ಉತ್ತರ ಪ್ರದೇಶ ಸರ್ಕಾರ ಇತ್ತೀಚಿನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ನೊಳಗೆ ದೀರ್ಘಕಾಲದ ಅಡ್ಯಾಕ್ ಅಥವಾ ತಾತ್ಕಾಲಿಕ ನೇಮಕಾತಿಯು ಅಸಂವಿಧಾನಿಕ ಎಂದು ಘೋಷಿಸಿದೆ. When that is the judgment, I can't just read this. ನೀವು ಕೇಳಿಲ್ಲ, ಅದು ನಿಮಗೆ ಈ ಡೀಟೇಲ್ ಗೊತ್ತಿರೋದಿಲ್ಲ, ಆ ಮತ್ತು ಬೇರೆ. ಆದರೆ ನನಗೆ ಗೊತ್ತಿರೋನು ಸಹಿತ ಈ ಉತ್ತರ ನಿಮ್ಮದೇನು ಮೂರನೇ ಉತ್ತರ ಹೇಳ್ದೇನೆ ಅದನ್ನು ಹೇಳೋದಿಲ್ಲ. ನಾನು ಅದನ್ನು ತಡೆ ಹಿಡಿತೇನೆ ಮಾನ್ಯ ಅಧ್ಯಕ್ಷರ ಅನುಮತಿ ಪಡೆದು. ಏನು DPRದವ್ರು ಕಳಿಸ್ಯಾರ ನಮ್ಮ ಇಲಾಖೆಗೆ, ಯಾಕಂದರೆ ನಮ್ಮ ಇಲಾಖೆಯೊಳಗೂ ಕೆಲವು ಮಂದಿ ಅಧಿಕಾರಿಗಳು ಅಗದಿ ತಯಾರಾಗೇ ಕುಂತಿರ್ತಾರೆ. DPRದವರು, FD ಅವರು ಆ ಕಾನೂನು ಬಾಹಿರಿ ಏನಾರ ಕಳಿಸಿದ್ರು ಸಹಿತ ಅದನ್ನು ಹಿಂಬರಹ ಕೊಟ್ಟಿದ್ದೇವೆ. ಆ ಹಿಂಬರಹ ಕೊಡೋದಂದ್ರೆ ಸಾಧನೆ ಅಂತ ತಿಳ್ಕೊಂಡ್ಬಿಟ್ಟಾರೆ. ಹಂಗಾಗಿನ ವಿಧಾನಸೌಧ ಆಗಲಿ, MS building ಆಗಲಿ, ನ್ಯಾಯಕ್ಕಾಗಿ ಭಾಳ ಜನ ಓಡಾಡ್ತಿರ್ತಾರೆ. ಅದಕ್ಕೆ ನಾನು ಥರ್ಡ್ ಕ್ವೆಶ್ಚನ್ ರಿಪ್ಲೈ ಏನದ ಅದನ್ನು ತಡೆ ಹಿಡಿತೀನಿ. ಅಷ್ಟೇ ಅಲ್ಲ, ಈಗೇನು ಬರೇ ಒಬ್ಬವನ ಇಲ್ಲಿ ಪರ್ಮನೆಂಟ್ ಎಂಪ್ಲಾಯ್ ಆಗ್ಯಾನ ನಾನ್ ಟೀಚಿಂಗ್ದೊಳಗೆ. ನಾನು ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಒಬ್ಬವ.
ಏನು ಮಾಡ್ತೀವಿ ಹೇಳ್ಬಿಡಿ.
ನಾನು ಏನು ಮಾಡ್ತೀನಿ ಅಂತಂದರೆ ಅಧ್ಯಕ್ಷರೇ, ಈ ಸದನದ ಸಂಪೂರ್ಣ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ DPR secretary, ನಮ್ಮ ಲಾ ಸೆಕ್ರೆಟ್ರಿ, ನಮ್ಮ ಪಾರ್ಲಿಮೆಂಟ್ರಿ ಸೆಕ್ರೆಟ್ರಿ, ಅಷ್ಟೇ ಅಲ್ಲ ಒಬ್ಬ ಅನುಭವಸ್ಥ ಸಿಂಡಿಕೇಟ್ ಮೆಂಬರ್. ಯಾಕಂದರೆ ನಾವು ನೀವು ಹೋದ್ವಿ ಅಂದರೆ ಅವರ ಬಂದು ಭೇಟಿ ಹಾಕಾರ, ನಮ್ಗೆ ಟೀಚರ್ಸ್ ಭೇಟಿ ಹಾಕಾರ, ಸರ್ ನಮ್ದು ಇನ್ನೂ ಅಪಾಯಿಂಟ್ಮೆಂಟ್ ಇದ್ದಾಗಲಿಲ್ಲ ರೀ, ನಾ 15 ವರ್ಷ ಆತ್ರಿ, 16 ವರ್ಷ ಆತ್ರಿ, ನಂದು ಏಜ್ ಬಾರ್ ಆಗೈತೆ ರೀ, ಅದಕ್ಕೇನು ಮಾಡ್ತೀರಿ ಎಲ್ಲರೂ ಕೇಳ್ತಾರೆ. ಅದಕ್ಕೆ ನಮ್ಮ law secretary, DPR secretary, ಪಾರ್ಲಿಮೆಂಟರಿ ಸೆಕ್ರೆಟರಿ, ಒಬ್ಬ ಅನುಭವಸ್ಥ ಸಿಂಡಿಕೇಟ್ ಮೆಂಬರ್, ಈ 4 ಜನರದು ಒಂದು ಸಮಿತಿ ಮಾಡ್ತೀನಿ. ಇವ್ರಿಗೆ ಈಗೇನು ಸೇವೆ ಮಾಡ್ತಾ ಇದ್ದಾರೆ, ಇವ್ರಿಗೆ ಯಾವ ರೀತಿಯಾಗಿ ಕಾನೂನಾತ್ಮಕವಾಗಿ ಸುಪ್ರೀಂ ಕೋರ್ಟ್ ಜಜ್ಮೆಂಟಿನ ಹಿನ್ನೆಲೆಯೊಳಗೆ ಏನು ಸಹಾಯ ಮಾಡೋಕ್ಕೆ ಬರ್ತಾ, ಯಾವ ರೀತಿಯಿಂದ ನಾವು ವಿಶ್ವವಿದ್ಯಾಲಯವನ್ನು ಬಲಶಾಲಿಯಾಗಿ ಮಾಡೋದಕ್ಕೆ ಬರ್ತದೆ ಆರ್ಥಿಕವಾಗಿ ಹಾಗೂ ಈ ಹ್ಯೂಮನ್ ರಿಸೋರ್ಸ್ ದೃಷ್ಟಿಯಿಂದ ಶಕ್ತಿಶಾಲಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಪ್ರಯತ್ನ ಮಾಡ್ತೀನಿ. ಆದ್ದರಿಂದ ನಮ್ಮ ಥರ್ಡ್ ಕ್ವೆಶನ್ ರಿಪ್ಲೈ ಏನಿದೆ ಅದನ್ನು ವಿತ್ಹೆಲ್ಡ್ ಮಾಡ್ತೀನಿ ಹಾಗೂ ಈ ಕ್ರಮವನ್ನು ನಾನು ತೆಗೆದುಕೊಳ್ತೀನಿ. ನಾನು ಭಾಳ ನಿಮಗೂ ನಿನ್ನೆ ಸಂತೋಷ ಆಗಿರಬೇಕು. ನಾ ಈ ಸದನಕ್ಕೆ ಹೇಳ್ತೀನಿ, if there is any university which is totally self reliant in last 2.5 years, ನಮ್ಮ ಸರ್ಕಾರ ಬಂದ ಮೇಲೆ ಅದು ನಮ್ಮ law university. And by after 12 months the whole of required infrastructure except 2 hostels, all infrastructure will be complete and in its place.
80 crores.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.